ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ. ಮೊದಲನೇದಾಗಿ ನೀವು ನಮ್ಮನ್ನು ಯೂಟ್ಯೂಬಲ್ಲಿ CET fighters ಮತ್ತು Police fighters YouTube ಚಾನಲಲ್ಲೂ ಕೂಡ ಫಾಲೋ ಮಾಡ್ಬೋದು. ನಂತರ ನಮ್ಮ TELIGRAM GROUP ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. CET fighters 1 ಅಥವಾ ಪೊಲೀಸ್ ಫೈಟರ್ಸ್ಗೂ ಕೂಡ ನೀವು ಜಾಯ್ನ್ ಆಗ್ಬೋದು. ನಂತರ ಇನ್ಸ್ಟಾಗ್ರಾಮ್ನಲ್ಲಿ CET fighters official ಅನ್ನೋದನ್ನ ಫಾಲೋ ಮಾಡಿ ಮತ್ತು ನಮ್ಮ ವಾಟ್ಸಪ್ ಗ್ರೂಪ್ ಹಾಗೂ ನಮ್ಮ WhatsApp ಚಾನಲನ್ನು ಕೂಡ ಫಾಲೋ ಮಾಡೋದ್ರಿಂದ ಹೆಚ್ಚಿನ ಮಾಹಿತಿಯನ್ನು ಕೂಡ ನೀವು ಪಡ್ಕೋಬಹುದಾಗಿರುತ್ತದೆ. Hi hello friends, welcome to Police Fighters YouTube channel. ಸ್ನೇಹಿತರೆ, ಯಾವುದೆಲ್ಲ ವಿದ್ಯಾರ್ಥಿಗಳು ಹೊಸ ಅಭ್ಯರ್ಥಿಗಳು ನೋಡ್ತಾ ಇದ್ರೆ ಆದಷ್ಟು ಬೇಗ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಡಿಸ್ಕ್ರಿಪ್ಷನ್ನಲ್ಲಿರುವಂಥ ನಮ್ಮ TELIGRAM GROUP ಮತ್ತು WhatsApp ಗ್ರೂಪ್ಗಳಿಗೆ ಜಾಯ್ನ್ ಆಗಿ. ಸ್ನೇಹಿತರೆ, ಅತಿ ಮುಖ್ಯವಾಗಿ ನಮ್ಮ ಚಾನಲಲ್ಲಿ 6ನೇ ತರಗತಿಯಿಂದ 12ನೇ ತರಗತಿವರೆಗೆ ಇರುವಂಥ ಎಲ್ಲ ಸರ್ಕಾರಿ ಪಠ್ಯಪುಸ್ತಕಗಳಿಂದ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಬಂದಂಥ ಪ್ರಶ್ನೆ ಪತ್ರಿಕೆಗಳು ಹಾಗೂ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ತಿಳಿಸ್ತಾ ಹೋಗ್ತೀವಿ. ಬನ್ನಿ ಸ್ನೇಹಿತರೆ, ಈಗ ನಾವು ಮೊದಲನೇ ಪ್ರಶ್ನೆಯನ್ನ ಸ್ಟಾರ್ಟ್ ಮಾಡೋದಾದ್ರೆ ಇವತ್ತಿನ ವಿಡಿಯೋದಲ್ಲಿ 6ನೇ ತರಗತಿಯಿಂದ 12ನೇ ತರಗತಿವರೆಗೆ ಇರುವಂಥ ಎಲ್ಲ ಸರ್ಕಾರಿ ಪುಸ್ತಕಗಳಿಂದ ಬಂದಂಥ ಅರ್ಥಶಾಸ್ತ್ರದ ಪ್ರಮುಖವಾದಂಥ ಪ್ರಶ್ನೆಗಳನ್ನು ತಿಳಿಸ್ತಾ ಹೋಗ್ತೀನಿ. ಮೊದಲನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಪ್ರಾಥಮಿಕ ವಲಯಕ್ಕೆ ಸಂಬಂಧವಾಗಿದೆ? ಸ್ನೇಹಿತರೆ, ಈ ಕೆಳಗಿನವುಗಳಲ್ಲಿ ಯಾವುದು ಪ್ರಾಥಮಿಕ ವಲಯಕ್ಕೆ ಸಂಬಂಧಿತವಾಗಿದೆ ಅಂತ ಪ್ರಶ್ನೆ ಕೂಡ ಆಗಿರುತ್ತದೆ. ಸರಿಯಾದಂಥ ಉತ್ತರ ಆಪ್ಷನ್ ಎ, ಪ್ರಾಥಮಿಕ ವಲಯಕ್ಕೆ ಆಪ್ಷನ್ ಎ ಕೃಷಿ ಸರಿಯಾಗಿರುತ್ತದೆ. ಸ್ನೇಹಿತರೆ, ಪ್ರಾಥಮಿಕ ವಲಯಕ್ಕೆ ನೋಡೋದಾದ್ರೆ ನಾವು ಕೃಷಿ ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ ವಿದ್ಯುತ್ ಮತ್ತು ಕೈಗಾರಿಕೆ. ಸ್ನೇಹಿತರೆ, ವಿದ್ಯುತ್ ಮತ್ತು ಕೈಗಾರಿಕೆಯು ದ್ವಿತೀಯ ವಲಯಕ್ಕೆ ಸೇರಿರುತ್ತದೆ, ದ್ವಿತೀಯ ವಲಯಕ್ಕೆ ಸೇರಿರುತ್ತದೆ. ನೆಕ್ಸ್ಟ್ ವಿಮಾ ಯೋಜನೆ ಮತ್ತು ಬ್ಯಾಂಕಿಂಗ್. ಸ್ನೇಹಿತರೆ, ವಿಮಾ ಯೋಜನೆ ಮತ್ತು ಬ್ಯಾಂಕಿಂಗ್ ಅನ್ನ ನಾವು ತೃತೀಯ ವಲಯಕ್ಕೆ ಸೇರಿಸಲಾಗಿರುತ್ತೆ. ಸ್ನೇಹಿತರೆ, ವಿದ್ಯಾರ್ಥಿಗಳಿಗೆ ಇದು ತುಂಬಾ ಇಂಪಾರ್ಟೆಂಟ್ ಆದಂತಹ ಪ್ರಶ್ನೆಗಳು ಕೂಡ ಆಗಿರುತ್ತದೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಯಾವ ವಲಯಕ್ಕೆ ಹೆಚ್ಚು GDPಗೆ ನೀಡುತ್ತದೆ? ಸ್ನೇಹಿತರೆ, ಯಾವ ಒಂದು ವಲಯ ಹೆಚ್ಚು GDPಯನ್ನ ನೀಡುತ್ತದೆ ಅಂತ ಪ್ರಶ್ನೆ ಆಗಿರುತ್ತದೆ. ಸ್ನೇಹಿತರೆ, ಹೆಚ್ಚು GDPಯನ್ನ ನೀಡುವಂಥದ್ದು ಯಾವುದು ಅಂತಂದ್ರೆ ನಿಮಗೆ ಎಲ್ಲರಿಗೂ ಗೊತ್ತಿರೋ ಥರನೇ ವಿಮಾ ಯೋಜನೆ ಮತ್ತು ಬ್ಯಾಂಕಿಂಗ್ ಕ್ಷೇತ್ರಗಳು ಹೆಚ್ಚಿನದಾದಂಥ GDPಯನ್ನ ನೀಡುತ್ತದೆ. ಆ ಒಂದು ವಿಮಾ ಯೋಜನೆಗಳು ಯಾವ ಒಂದು ವಲಯಕ್ಕೆ ಬರುತ್ತದೆ ಅಂತಂದ್ರೆ ಸ್ನೇಹಿತರೆ, ತೃತೀಯ ವಲಯದಲ್ಲಿ ಬರುತ್ತೆ. ಹಾಗಾಗಿ ಆಪ್ಷನ್ ಸಿ ತೃತೀಯ ವಲಯ, ಆಪ್ಷನ್ ಸಿ ಸರಿಯಾದಂಥ ಉತ್ತರ. ತೃತೀಯ ವಲಯದಲ್ಲಿ ಈ ಒಂದು GDPಯನ್ನ ಹೆಚ್ಚಿನದಾಗಿ ನೀಡಲಾಗುತ್ತದೆ. ನೆಕ್ಸ್ಟ್ ಸ್ನೇಹಿತರೆ, ನಾವು ಮೂರನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಪ್ರಪಂಚದ ಮಾನವ ಅಭಿವೃದ್ಧಿ ವರದಿಯನ್ನ ಯಾರು ಪ್ರಕಟಿಸುವವರು? ಸ್ನೇಹಿತರೆ, ಪ್ರಪಂಚದ ಮಾನವ ಅಭಿವೃದ್ಧಿ ವರದಿಯನ್ನ ಯಾರು ಪ್ರಕಟಿಸುತ್ತಾರೆ ಅಂತ ಪ್ರಶ್ನೆ ಆಗಿದೆ. ಸರಿಯಾದಂಥ ಉತ್ತರ ಆಪ್ಷನ್ ಎ UNDP. ಸ್ನೇಹಿತರೆ, ಆಪ್ಷನ್ ಎ UNDPಯು ಮಾನವ ಅಭಿವೃದ್ಧಿ ಸೂಚ್ಯಾಂಕವನ್ನ ಪ್ರಕಟಿಸುವಂತ ಒಂದು ಮಾಹಿತಿಯಾಗಿರುತ್ತದೆ. ಸ್ನೇಹಿತರೆ, UNDP ಯಾವುದನ್ನ ಮಾನವ ಅಭಿವೃದ್ಧಿ ಅಂತಂದ್ರೆ HDI human development index ಅನ್ನ ಪ್ರಕಟಿಸುತ್ತದೆ. ಸ್ನೇಹಿತರೆ, ನೆಕ್ಸ್ಟ್ ನಾವು ನಾಲ್ಕನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಭಾರತದ HDI ಪರಿಕಲ್ಪನೆಯನ್ನ ನೀಡಿದವರು ಯಾರು ಸ್ನೇಹಿತರೆ? ಈ ಕೆಳಗಿನ ಯಾರು ಭಾರತದ HDI ಪರಿಕಲ್ಪನೆಯನ್ನ ನೀಡಿದವರು ಅಂತ ಪ್ರಶ್ನೆ ಆಗಿದೆ. ಸರಿಯಾದಂಥ ಉತ್ತರ ಆಪ್ಷನ್ ಬಿ ಅಮರ್ತ್ಯ ಸೇನ್ ಸ್ನೇಹಿತರ. ಆಪ್ಷನ್ ಬಿ ಅಮರ್ತ್ಯ ಸೇನ್ ರವರು ಈ ಒಂದು HDI ಕಲ್ಪನೆಯನ್ನ ನೀಡಲಾಗಿರುತ್ತೆ. 1995ರಲ್ಲಿ ಈ ಒಂದು HDI ಕಲ್ಪನೆಯನ್ನು ಕೂಡ ನೀಡಲಾಗಿರುತ್ತದೆ. ಆಪ್ಷನ್ ಬಿ ಸರಿಯಾದಂಥ ಉತ್ತರವಾಗಿರುತ್ತದೆ.
ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ PhonePe ಅಥವಾ ಗೂಗಲ್ ಪೇಯಲ್ಲಿ 5 ರುಪೀಸನ್ನು ಡೊನೇಟ್ ಮಾಡಿ, ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು QR ಕೋಡ್ಗೂ ಕೂಡ ನೀವು 5 ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು QR ಕೋಡ್ಗೆ ಅಥವಾ ಈ ಒಂದು PhonePe ಅಥವಾ ಗೂಗಲ್ ಪೇಯಿಂದ 5 ರುಪೀಸನ್ನು ನಮಗೆ ಡೊನೇಟ್ ಮಾಡಿ ಹೆಲ್ಪ್ ಕೂಡ ಮಾಡ್ಬೋದು.
ನೆಕ್ಸ್ಟ್ ಐದನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಈ ಕೆಳಗಿನವುಗಳಲ್ಲಿ ಯಾವುದು HDIನ ಸೂಚಕವಲ್ಲ ಸ್ನೇಹಿತರೆ? ಈ ಕೆಳಗಿನವುಗಳಲ್ಲಿ ಯಾವುದು HDIನ ಸೂಚಕವಲ್ಲ ಅಂತ ಪ್ರಶ್ನೆ ಆಗಿದೆ ಸ್ನೇಹಿತರೆ. ಸರಿಯಾದಂಥ ಉತ್ತರ ಆಪ್ಷನ್ ಡಿ ಹಣಕಾಸು ಸ್ಥಿರತೆ ಸ್ನೇಹಿತರೆ. ಆಪ್ಷನ್ ಡಿ ಹಣಕಾಸು ಸ್ಥಿರತೆಯು HDIನ ಒಂದು ಸೂಚಕವಲ್ಲ ಕೂಡ ಆಗಿರುತ್ತದೆ ಸ್ನೇಹಿತರೆ. ಇನ್ನು ಮಿಕ್ಕುಳಿದಂಥ ಜೀವಿತಾವಧಿ, ಶೈಕ್ಷಣಿಕ ಮೊತ್ತ ಮತ್ತು ನೈಜ ತಲಾ ವರಮಾನ ಅಥವಾ ಜೀವನ ಮಟ್ಟ ಇವಿಷ್ಟು ಕೂಡ HDIನ ಒಂದು ಸೂಚಕ ಕೂಡ ಆಗಿರುತ್ತದೆ. ನೆಕ್ಸ್ಟ್ ಆರನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, 2020ರಲ್ಲಿ HDI ವರದಿ ಪ್ರಕಾರ ಭಾರತದ ಒಂದು ಸ್ಥಾನ ಯಾವುದು ಸ್ನೇಹಿತರೆ? 2020ರಲ್ಲಿ HDI ವರದಿಯ ಪ್ರಕಾರ ಭಾರತದ ಒಂದು ಸ್ಥಾನ ಯಾವುದು ಅಂತ ಪ್ರಶ್ನೆ ಆಗಿದೆ. ಸರಿಯಾದಂಥ ಉತ್ತರ ಆಪ್ಷನ್ ಎ 131ನೇ ಸ್ಥಾನ ಸ್ನೇಹಿತರೆ. ಆಪ್ಷನ್ ಎ 131ನೇ ಸ್ಥಾನದಲ್ಲಿ ನಮ್ಮ ಭಾರತ HDIನ ವರದಿಯಲ್ಲಿ ಬಂದಿರುತ್ತದೆ. ನೆಕ್ಸ್ಟ್ ಏಳನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಜಾಗತಿಕ ಪೌಷ್ಟಿಕಾಂಶ ವರದಿಯನ್ನು ಯಾರು ಬಿಡುಗಡೆ ಮಾಡುತ್ತಾರೆ ಸ್ನೇಹಿತರೆ? ಜಾಗತಿಕ ಪೌಷ್ಟಿಕಾಂಶ ವರದಿಯನ್ನ ಯಾರು ಬಿಡುಗಡೆ ಮಾಡಲಾಗುತ್ತದೆ ಅಂತ ಪ್ರಶ್ನೆ ಕೂಡ ಆಗಿರುತ್ತದೆ ಸ್ನೇಹಿತರೆ. ಸರಿಯಾದಂಥ ಉತ್ತರ ಆಪ್ಷನ್ ಬಿ ವರ್ಲ್ಡ್ ಬ್ಯಾಂಕ್ ಸ್ನೇಹಿತರೆ. ಆಪ್ಷನ್ ಬಿ ವರ್ಲ್ಡ್ ಬ್ಯಾಂಕ್ ಈ ಒಂದು ಜಾಗತಿಕ ಪೌಷ್ಟಿಕಾಂಶ ವರದಿಯನ್ನ ಬಿಡುಗಡೆ ಮಾಡುತ್ತದೆ. ನೆಕ್ಸ್ಟ್ ಎಂಟನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಸ್ನೇಹಿತರೆ, ಜಾಗತಿಕ ಹಸಿರು ಸೂಚ್ಯಾಂಕವನ್ನ ಅಂತಂದ್ರೆ ಹಸಿವಿನ ಸೂಚ್ಯಾಂಕವನ್ನ ಯಾರು ಬಿಡುಗಡೆ ಮಾಡುತ್ತಾರೆ ಸ್ನೇಹಿತರೆ? ಜಾಗತಿಕ ಹಸಿವಿನ ಸೂಚ್ಯಾಂಕವನ್ನ ಈ ಕೆಳಗಿನವರು ಯಾರು ಬಿಡುಗಡೆ ಮಾಡುತ್ತಾರೆ ಅಂತ ನೋಡಿದ್ರೆ ಆಪ್ಷನ್ ಬಿ IFPRI ಸ್ನೇಹಿತರ. ಆಪ್ಷನ್ ಬಿ IFPRI ರವರು ಈ ಒಂದು ಹಸುವಿನ ಸೂಚ್ಯಾಂಕವನ್ನ ಬಿಡುಗಡೆ ಮಾಡುತ್ತಾರೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಸ್ನೇಹಿತರೆ, ಭಾರತದ ಪಾವತಿ ಶುಲ್ಕದ ವರದಿಯನ್ನ ಯಾರು ಬಿಡುಗಡೆ ಮಾಡುತ್ತಾರೆ ಸ್ನೇಹಿತರೆ? ಭಾರತದ ಪಾವತಿ ಶುಲ್ಕದ ವಿವರವನ್ನ ಯಾರು ಬಿಡುಗಡೆ ಮಾಡಲಾಗುತ್ತದೆ ಅಂತಂದ್ರೆ ಸ್ನೇಹಿತರೆ ಆಪ್ಷನ್ ಬಿ RBI ಸ್ನೇಹಿತರೆ. ಆಪ್ಷನ್ ಬಿ RBI ಈ ಒಂದು ವರದಿಯನ್ನ ನೀಡುತ್ತದೆ.
ನೆಕ್ಸ್ಟ್ 10ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಬಂಡವಾಳಶಾಹಿ ಆರ್ಥಿಕತೆ ಯಾವ ದೇಶದ ಉದಾಹರಣೆಯಾಗಿದೆ ಸ್ನೇಹಿತರೆ? ಬಂಡವಾಳಶಾಹಿ ಆರ್ಥಿಕತೆಗೆ ಯಾವ ಒಂದು ದೇಶ ಉದಾಹರಣೆಯಾಗಿದೆ ಅಂತ ಪ್ರಶ್ನೆ ಆಗಿದೆ. ಸರಿಯಾದಂಥ ಉತ್ತರ ಆಪ್ಷನ್ ಎ ಅಮೇರಿಕಾ ಸ್ನೇಹಿತರೆ. ಆಪ್ಷನ್ ಎ ಅಮೇರಿಕಾ ದೇಶವು ಈ ಒಂದು ಬಂಡವಾಳಶಾಹಿ ಆರ್ಥಿಕತೆಗೆ ಒಂದು ಉದಾಹರಣೆ ಕೂಡ ಆಗಿರುತ್ತದೆ. ಸ್ನೇಹಿತರೆ, ವಿಶೇಷ ಸೂಚನೆ, ಯಾವುದೆಲ್ಲ ವಿದ್ಯಾರ್ಥಿಗಳು ನೀವು police constable, PSI, PDO, SDA, FDA, ಗ್ರಾಮ ಲೆಕ್ಕಿಗ ಮತ್ತು ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪ್ರಿಪೇರ್ ಆಗ್ತಿರುವಂಥ ಅಭ್ಯರ್ಥಿಗಳಾಗಿದ್ದರೆ ಆದಷ್ಟು ಬೇಗ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಎಕ್ಸಾಮ್ ಪ್ರಿಪ್ರೇಷನ್ಸನ್ನು ಕೂಡ ನೀವು ಬಹು ಬೇಗವಾಗಿ ನಡೆಸ್ಕೋಬಹುದು. ಮತ್ತು ಇಂಪಾರ್ಟೆಂಟ್ ಪ್ರಶ್ನೆ ಪತ್ರಿಕೆಗಳು ಹಾಗೂ 6ನೇ ತರಗತಿಯಿಂದ 12ನೇ ತರಗತಿವರೆಗೆ ಇರುವಂಥ ಎಲ್ಲ ಸರ್ಕಾರಿ ಪಠ್ಯ ಪುಸ್ತಕಗಳ ವಿಡಿಯೋ ಸರಣಿ ಕೂಡ ನಿಮಗೆ ಅವೈಲೇಬಲ್ ಆಗುತ್ತೆ. ಹಾಗಾಗಿ ಆದಷ್ಟು ನಮ್ಮ TELIGRAM GROUP ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಾವು ನೆಕ್ಸ್ಟ್ 11ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಭಾರತವು ಯಾವ ಒಂದು ಆರ್ಥಿಕತೆಯನ್ನು ಹೊಂದಿದೆ ಸ್ನೇಹಿತರೆ? ಭಾರತವು ಯಾವ ಒಂದು ಆರ್ಥಿಕತೆಯನ್ನು ಹೊಂದಿದೆ ಅಂತ ನೋಡಿದ್ರೆ ಆಪ್ಷನ್ ಎ ಮಿಶ್ರ ಆರ್ಥಿಕತೆ ಸ್ನೇಹಿತರೆ. ಆಪ್ಷನ್ ಎ ಮಿಶ್ರ ಆರ್ಥಿಕತೆಯನ್ನು ಭಾರತ ದೇಶವು ಹೊಂದಿರುತ್ತದೆ. ನೆಕ್ಸ್ಟ್ 12ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಭಾರತದ ನಿರುದ್ಯೋಗವನ್ನ ಮಾಪನ ಮಾಡುವವರು ಯಾರು ಸ್ನೇಹಿತರೆ? ಭಾರತದ ನಿರುದ್ಯೋಗವನ್ನ ಮಾಪನ ಮಾಡುವವರು ಯಾರು ಅಂತಂದ್ರೆ ಆಪ್ಷನ್ ಎ NSO ಸ್ನೇಹಿತರೆ. ಆಪ್ಷನ್ ಎ NSO ಅಂತಂದ್ರೆ ಸ್ನೇಹಿತರೆ ರಾಷ್ಟ್ರೀಯ ಸಾಂಖ್ಯಿಕ ಸಂಸ್ಥೆ ಈ ಒಂದು ವರದಿಯನ್ನ ಅಥವಾ ಈ ಒಂದು ಮಾಪನವನ್ನ ನೀಡುತ್ತದೆ ಸ್ನೇಹಿತರೆ. ನೆಕ್ಸ್ಟ್ 13ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಮರೆಮಾಚಿದ ನಿರುದ್ಯೋಗ ಎಂದರೇನು ಸ್ನೇಹಿತರೆ? ಇದು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ಆಗಿರುತ್ತದೆ. ತುಂಬಾ ಎಕ್ಸಾಮ್ಸ್ಗಳಲ್ಲಿ ರಿಪೀಟೆಡ್ ಆದಂಥ ಪ್ರಶ್ನೆಗಳು ಕೂಡ ಆಗಿರುತ್ತೆ. ಇದು ಸ್ಟಾರ್ ಮಾರ್ಕ್ ಆಗಿರುತ್ತದೆ, ಅಂತಂದ್ರೆ ಇಂಪಾರ್ಟೆಂಟ್ ಅಂತ ಅರ್ಥ ಆಗಿರುತ್ತದೆ. ಸ್ನೇಹಿತರೆ, ಮರೆಮಾಚಿದ ಒಂದು ನಿರುದ್ಯೋಗ ಎಂದರೆ ಏನು ಅಂತ ನೋಡಿದ್ರೆ ಆಪ್ಷನ್ ಸಿ ಅವಶ್ಯಕತೆಗಿಂತ ಹೆಚ್ಚಿನ ಕಾರ್ಮಿಕರು ಕೆಲಸವನ್ನ ನಿರ್ವಹಿಸುವಂತ ಒಂದು ಸ್ಥಿತಿ ಸ್ನೇಹಿತರೆ. ಆಪ್ಷನ್ ಸಿ ಅವಶ್ಯಕತೆಗಿಂತ ಹೆಚ್ಚಿನ ಕಾರ್ಮಿಕರು ಕೆಲಸವನ್ನ ನಿರ್ವಹಿಸುವಂತ ಒಂದು ಸ್ಥಿತಿಯನ್ನ ಮರೆಮಾಚಿದ ನಿರುದ್ಯೋಗ ಎಂದು ಕರೆಯಲಾಗುತ್ತದೆ ಸ್ನೇಹಿತರೆ. ನೆಕ್ಸ್ಟ್ ನಾವು 14ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಒಂದು ದಿನದ ಒಳಗೆ ಹಣಕಾಸಿನ ವ್ಯವಹಾರವನ್ನ ನಿರ್ವಹಿಸುವುದು ಏನೆಂದು ಕರೆಯಲಾಗುತ್ತದೆ ಸ್ನೇಹಿತರೆ? ಒಂದು ದಿನದ ಒಳಗಿನ ಹಣಕಾಸಿನ ವ್ಯವಹಾರ ನಿರ್ವಹಿಸುವುದು ಎಂದರೇನು ಅಂತ ಪ್ರಶ್ನೆ ಕೂಡ ಆಗಿರುತ್ತೆ ಸ್ನೇಹಿತರೆ. 14ನೇ ಪ್ರಶ್ನೆಗೆ ಆಪ್ಷನ್ ಬಿ ಕರಿಹಣ ಅಥವಾ ಕರೆಹಣ, ಆಪ್ಷನ್ ಬಿ ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ 15ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಭಾರತದಲ್ಲಿ ಬಂಡವಾಳ ಮಾರುಕಟ್ಟೆಯನ್ನು ನಿಯಂತ್ರಿಸುವವರು ಯಾರು ಸ್ನೇಹಿತರೆ? ಈ ಕೆಳಗಿನ ಯಾರು ಭಾರತದಲ್ಲಿ ಬಂಡವಾಳ ಮಾರುಕಟ್ಟೆಯನ್ನು ನಿಯಂತ್ರಿಸುವವರು ಅಂತ ಪ್ರಶ್ನೆ ಕೂಡ ಆಗಿರುತ್ತದೆ. ಸರಿಯಾದಂಥ ಉತ್ತರ ಆಪ್ಷನ್ ಬಿ ಸೆಬಿ ಸ್ನೇಹಿತರ. ಆಪ್ಷನ್ ಬಿ ಸೆಬಿ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ. ನೆಕ್ಸ್ಟ್ 16ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, RBIನ ಸ್ಥಾಪನೆಯಾಗಿದ್ದು ಯಾವಾಗ ಸ್ನೇಹಿತರೆ? RBI ಸ್ಥಾಪನೆಯಾಗಿದ್ದು ಯಾವಾಗ ಅಂತ ನೋಡೋದಾದ್ರೆ ಸ್ನೇಹಿತರೆ ಆಪ್ಷನ್ ಸಿ 1935 ಏಪ್ರಿಲ್ 1ರಂದು RBI ಸ್ಥಾಪನೆ ಆಗಿದ್ರೆ RBI ರಾಷ್ಟ್ರೀಕರಣಗೊಳ್ಳುವುದು ಸ್ನೇಹಿತರೆ, ಯಾರೆಲ್ಲ ವಿದ್ಯಾರ್ಥಿಗಳು ವಿಡಿಯೋಸ್ನ ನೋಡ್ತಾ ಇದ್ದಾರೆ, ನಾನು ಹಿಂದಿನ ಒಂದು ವಿಡಿಯೋದಲ್ಲಿ RBI ಯಾವಾಗ ರಾಷ್ಟ್ರೀಕರಣಗೊಳ್ಳುತ್ತದೆ ಅಂತ ಹೇಳಿದ್ದೆ. ಆ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಸ್ನೇಹಿತರೆ, ನಾವು 17ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ RBIನ ಕೇಂದ್ರ ಕಚೇರಿ ಎಲ್ಲಿದೆ ಸ್ನೇಹಿತರೆ? RBIನ ಕೇಂದ್ರ ಕಚೇರಿ ಎಲ್ಲಿದೆ ಅಂತ ಪ್ರಶ್ನೆ ಆಗಿರುತ್ತೆ. ಸರಿಯಾದಂಥ ಉತ್ತರವನ್ನು ನೋಡೋದಾದ್ರೆ ಸ್ನೇಹಿತರೆ, ಆಪ್ಷನ್ ಎ ಮುಂಬೈ ಸರಿಯಾದಂಥ ಉತ್ತರವಾಗಿರುತ್ತೆ. ಆಪ್ಷನ್ ಎ ಮುಂಬೈಯಲ್ಲಿ ನಾವು RBIನ ಕೇಂದ್ರ ಕಚೇರಿಯನ್ನ ಕಾಣಬಹುದು. ನೆಕ್ಸ್ಟ್ ಪ್ರಶ್ನೆ ಕಡೆಗೆ ನಾವು ಹೋಗೋದಾದ್ರೆ ಸ್ನೇಹಿತರೆ, ನಾವು 18ನೇ ಪ್ರಶ್ನೆ, RBIನ ಮೊದಲ ಗವರ್ನರ್ ಯಾರು ಸ್ನೇಹಿತರೆ? RBIನ ಮೊದಲ ಗವರ್ನರ್ ಯಾರು ಅಂತ ಪ್ರಶ್ನೆ ಆಗಿದೆ. ಸರಿಯಾದಂಥ ಉತ್ತರ ಆಪ್ಷನ್ ಬಿ AO Smith ಸ್ನೇಹಿತರೆ, ಆಪ್ಷನ್ ಬಿ AO Smith ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ 19ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಸ್ನೇಹಿತರೆ, RBIನ ಹಣಕಾಸು ವರ್ಷ ಯಾವುದು ಸ್ನೇಹಿತರೆ? RBIನ ಹಣಕಾಸು ವರ್ಷ ಯಾವುದು ಅಂತ ಪ್ರಶ್ನೆ ಆಗಿದೆ. ಸರಿಯಾದಂಥ ಉತ್ತರ ಆಪ್ಷನ್ ಎ ಏಪ್ರಿಲ್ 1ರಿಂದ ಮಾರ್ಚ್ 31 ಸ್ನೇಹಿತರೆ, ಏಪ್ರಿಲ್ 1ರಿಂದ ಮಾರ್ಚ್ 35 ಆಗಿರುತ್ತೆ. ತುಂಬ ಜನ ವಿದ್ಯಾರ್ಥಿಗಳು ಹೊಸಬ್ರೇನಾದ್ರೂ ನೋಡ್ತಾ ಇದ್ದಾರೆ, ಈ ಒಂದು ಪ್ರಶ್ನೆಗೆ ನೀವು ತುಂಬ ಕನ್ಫ್ಯೂಸ್ ಆಗ್ತೀರಾ. ಯಾಕೆ ಅಂತಂದ್ರೆ ಏಪ್ರಿಲ್ 1ರಿಂದ ಮಾರ್ಚ್ 35 ಅಂತ ನೀವು ಕನ್ಫ್ಯೂಸ್ ಆಗ್ತೀರಾ ಸ್ನೇಹಿತರೆ. ಇದು RBI ಮತ್ತು ವಿವಿಧ ಬ್ಯಾಂಕುಗಳಿಂದ ಬಂದಂಥ ಒಂದು ವರ್ಷದ ಅಂತಂದ್ರೆ ವರ್ಷದ ಒಂದು ಕಂಪ್ಲೀಟ್ ಆದಂಥ ಒಂದು ಹಣಕಾಸಿನ ವ್ಯವಹಾರವನ್ನ ಕ್ಯಾಲ್ಕುಲೇಟ್ ಮಾಡುವಂಥ ಒಂದು ದಿನ ಆಗಿರುತ್ತದೆ. ಹಾಗಾಗಿ ಏಪ್ರಿಲ್ 1ರಿಂದ ಮಾರ್ಚ್ 31 ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ 20ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಸ್ನೇಹಿತರೆ, 1 ರೂಪಾಯಿ ನೋಟನ್ನ ಯಾರು ಮುದ್ರಿಸುತ್ತಾರೆ ಸ್ನೇಹಿತರೆ? 1 ರೂಪಾಯಿ ನೋಟನ್ನ ಯಾರು ಮುದ್ರಿಸುತ್ತಾರೆ ಅಂತ ಪ್ರಶ್ನೆ ಕೂಡ ಆಗಿರುತ್ತದೆ. ಸರಿಯಾದಂಥ ಉತ್ತರ ಆಪ್ಷನ್ ಬಿ ಹಣಕಾಸು ಸಚಿವಾಲಯ ಸ್ನೇಹಿತರೆ, ಆಪ್ಷನ್ ಬಿ ಹಣಕಾಸು ಸಚಿವಾಲಯವು RBIನ ಒಂದು ಅಧ್ಯಕ್ಷತೆ ಅನುಮತಿಯ ಮೇರೆಗೆ ಹಣಕಾಸು ಸಚಿವಾಲಯವು ಈ ಒಂದು 1 ರೂಪಾಯಿ ನೋಟನ್ನ ತಯಾರಿಸುತ್ತದೆ ಸ್ನೇಹಿತರೆ, ಅಥವಾ ಮುದ್ರಿಸುತ್ತದೆ. ನೆಕ್ಸ್ಟ್ 21ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ವಾಣಿಜ್ಯ ಬ್ಯಾಂಕುಗಳಿಗೆ ನೀಡುವಂತ ಒಂದು ಅಲ್ಪಾವಧಿ ಸಾಲದ ಮೇಲೆ RBIನ ವಾಣಿಜ್ಯ ಬ್ಯಾಂಕುಗಳಿಗೆ ವಿಧಿಸುವಂತ ಒಂದು ಬಡ್ಡಿ ದರ ಡ್ಯಾಶ್ ಆಗಿರುತ್ತದೆ ಸ್ನೇಹಿತರೆ. ಇಲ್ಲಿ ಪ್ರಮುಖವಾದಂಥ ಇದೊಂದು ಪ್ರಶ್ನೆ ಆಗಿರುತ್ತೆ, ಅಂತಂದ್ರೆ ಇದೊಂದು ಇಂಪಾರ್ಟೆಂಟ್ ಪ್ರಶ್ನೆ ಆಗಿರುತ್ತದೆ ಸ್ನೇಹಿತರೆ. ವಾಣಿಜ್ಯ ಬ್ಯಾಂಕುಗಳಿಗೆ ನೀಡುವಂಥ ಅಲ್ಪಾವಧಿ ಸಾಲಗಳ ಮೇಲೆ RBI ವಾಣಿಜ್ಯ ಬ್ಯಾಂಕುಗಳಿಗೆ ವಿಧಿಸುವಂಥ ಒಂದು ಬಡ್ಡಿ ದರವನ್ನು ಹೀಗೆಂದು ಕರೆಯಲಾಗುತ್ತದೆ ಅಂತ ನೋಡೋದಾದ್ರೆ ಸ್ನೇಹಿತರೆ, ಸರಿಯಾದಂಥ ಉತ್ತರ ಆಪ್ಷನ್ ಸಿ ಆಗಿರ್ತದೆ. ಅಂತಂದ್ರೆ ರಿಪೋ ದರ, ರಿಪೋ ರೇಟ್ ಆಗಿರುತ್ತೆ. ಆಪ್ಷನ್ ಸಿ ಸರಿಯಾಗಿರುತ್ತದೆ ಸ್ನೇಹಿತರೆ. ಇಲ್ಲಿ ಪ್ರಮುಖವಾಗಿ ನೀವು 4 ಮಾಹಿತಿಯನ್ನ ತಿಳ್ಕೊಬೇಕಾಗಿರುತ್ತೆ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಸ್ನೇಹಿತರೆ. ಮೊದಲನೇದಾಗಿ ರಿಪೋ ರೇಟ್ ಎಂದರೆ ವಿವಿಧ ವಾಣಿಜ್ಯ ಬ್ಯಾಂಕುಗಳಿಗೆ RBIನಿಂದ ಹಣವನ್ನ ನೀಡಿ RBI ಅವರಿಂದ ಕಲೆಕ್ಟ್ ಮಾಡುವಂಥ ಒಂದು ಬಡ್ಡಿ ದರಕ್ಕೆ ರಿಪೋ ರೇಟ್ ಎಂದು ಕರೆಯಲಾಗುತ್ತದೆ. ವಿವಿಧ ವಾಣಿಜ್ಯ ಬ್ಯಾಂಕುಗಳಿಗೆ ನೀಡುವಂಥ ಅಲ್ಪಾವಧಿ ಸಾಲದ ಮೇಲೆ RBI ಆ ಒಂದು ವಿವಿಧ ವಾಣಿಜ್ಯ ಬ್ಯಾಂಕ್ಗಳ ಮೇಲೆ ವಿಧಿಸುವಂಥ ಒಂದು ಬಡ್ಡಿ ದರಕ್ಕೆ ರಿಪೋ ರೇಟ್ ಎಂದು ಕರೆಯಲಾಗುತ್ತದೆ ಸ್ನೇಹಿತರೆ. ಅದೇ ರಿವರ್ಸ್ ರಿಪೋ ರೇಟ್ ಅಂತಂದ್ರೆ, ರಿವರ್ಸ್ ರಿಪೋ ರೇಟ್ ಅಂತಂದ್ರೆ ಏನಾಗುತ್ತದೆ ಅಂತಂದ್ರೆ ಸ್ನೇಹಿತರೆ, ಇದರ ಉಲ್ಟಾ ಆಗುತ್ತದೆ. ಅಂತಂದ್ರೆ ಇದರ ವೈಸ ವರ್ಸ ಆಗುತ್ತದೆ. ಅದು ಯಾವ ರೀತಿ ಅಂತಂದ್ರೆ ಸ್ನೇಹಿತರೆ, ಇಲ್ಲಿ ಮೊದಲನೇದಾಗಿ ರಿಪೋ ರೇಟಲ್ಲಿ RBI ವಾಣಿಜ್ಯ ಬ್ಯಾಂಕುಗಳಿಗೆ ನೀಡಿದ್ರೆ, ರಿವರ್ಸ್ ರಿಪೋ ರೇಟಲ್ಲಿ ವಾಣಿಜ್ಯ ಬ್ಯಾಂಕುಗಳು RBIಗೆ ನೀಡುತ್ತದೆ. ಅಂತಂದ್ರೆ ಅರ್ಥ ಆಯ್ತಾ ಸ್ನೇಹಿತರೆ ನಿಮಗೆ? RBIಗೆ ವಿವಿಧ ವಾಣಿಜ್ಯ ಬ್ಯಾಂಕುಗಳು RBIಗೆ ಸಾಲವನ್ನ ನೀಡುತ್ತದೆ. ಅದಕ್ಕೆ ಆ ಒಂದು ಬಡ್ಡಿಯನ್ನ ಏನೆಂದು ಕರೆಯಲಾಗುತ್ತದೆ ಅಂತಂದ್ರೆ ರಿವರ್ಸ್ ರಿಪೋ ರೇಟ್ ಎಂದು ಕರೆಯಲಾಗುತ್ತದೆ ಸ್ನೇಹಿತರೆ. ರಿವರ್ಸ್ ರಿಪೋ ರೇಟ್ ಎಂದು ಕರೆಯಲಾಗುತ್ತದೆ. ನೆಕ್ಸ್ಟ್ CRR ಅಂತ ಇದೆ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, CRR ಅಂತಾನೂ ಕೂಡ ಇದೆ. CRR ಅಂತಂದ್ರೆ ಸ್ನೇಹಿತರೆ ಕ್ಯಾಶ್ ರಿಸರ್ವ್ ರೇಷಿಯೋ ಆಗಿರುತ್ತೆ. ಕ್ಯಾಶ್ ರಿಸರ್ವ್ ರೇಷಿಯೋ ಆಗಿರುತ್ತದೆ. ಅಂತಂದ್ರೆ ಏನು ಅಂತಂದ್ರೆ ಸ್ನೇಹಿತರೆ, ವಾಣಿಜ್ಯ ಬ್ಯಾಂಕುಗಳು ತಮ್ಮಲ್ಲಿದ್ದಂಥ ಒಂದು ಹಣವನ್ನ RBIನಲ್ಲಿಡುವುದು ಸ್ನೇಹಿತರೆ. ವಾಣಿಜ್ಯ ಬ್ಯಾಂಕುಗಳು ತಮ್ಮಲ್ಲಿರುವಂಥ ಒಂದು ಹಣವನ್ನ RBIನಲ್ಲಿ ದೀರ್ಘಾವಧಿ ಕಾಲ ಇಡುವುದಕ್ಕೆ ಈ ಒಂದು CRR ಎಂದು ಕರೆಯಲಾಗುತ್ತದೆ. ಅಂತಂದ್ರೆ ಕ್ಯಾಶ್ ರಿಸರ್ವ್ ರೇಷಿಯೋ ಎಂದು ಕರೆಯಲಾಗುತ್ತದೆ. ಕ್ಯಾಶ್ ರಿಸರ್ವ್ ರೇಷಿಯೋ ಅಂದರೆ ವಾಣಿಜ್ಯ ಬ್ಯಾಂಕುಗಳು ತಮ್ಮಲ್ಲಿರುವಂಥ ಹಣವನ್ನು RBIನಲ್ಲಿ ದೀರ್ಘಕಾಲ ಇಟ್ಟು ಅದರಿಂದ ಬಡ್ಡಿಯನ್ನು ತಗೊಳ್ಳೋದಕ್ಕೆ CRR ಎಂದು ಕರೆಯಲಾಗುತ್ತದೆ ಸ್ನೇಹಿತರೆ. ನಾವು ನೆಕ್ಸ್ಟ್ ಇನ್ನೊಂದು ಇದೆ, ಆ ಒಂದು ಏನು ಅಂತಂದ್ರೆ SLR. SLR ಅಂತಂದ್ರೆ ಸ್ಟ್ಯಾಟ್ಯೂಟರಿ ಲಿಕ್ವಿಡ್ ರೇಷಿಯೋ ಸ್ನೇಹಿತರೆ, ಸ್ಟ್ಯಾಟ್ಯೂಟರಿ ಲಿಕ್ವಿಡ್ ರೇಷಿಯೋ ಆಗಿರುತ್ತದೆ. ಇದು ಯಾವ ರೀತಿ ಅಂತಂದ್ರೆ ಯಾವುದೆಲ್ಲ ವಾಣಿಜ್ಯ ಬ್ಯಾಂಕುಗಳಿದೆ ತಮ್ಮಲ್ಲಿಯೇ ಈ ಒಂದು ಹಣವನ್ನು ಇಟ್ಟುಕೊಳ್ಳುವುದು, ತಮ್ಮಲ್ಲಿಯೇ ಹಣವನ್ನು ಇಟ್ಟುಕೊಳ್ಳುವುದಕ್ಕೆ SLR ಎಂದು ಕರೆಯಲಾಗುತ್ತದೆ ಸ್ನೇಹಿತರ. ಪ್ರಮುಖವಾಗಿ ಪ್ರತಿಯೊಂದು ಎಕ್ಸಾಮ್ಸಲ್ಲಿ ನಿಮಗೆ ಏನೆಲ್ಲ ಕೇಳಲಾಗುತ್ತದೆ ಅಂತಂದರೆ ಇಲ್ಲಿ ಕಾಣಿಸ್ತಾ ಇದೆ ನೋಡಿ. ಮೊದಲನೇದಾಗಿ ನೀವು ಬೇಸಿಕ್ ಆಗಿ ರಿಪೋ ರೇಟ್ ಎಂದರೇನು, ರಿಪೋ ರೇಟ್ ಎಂದರೇನು, ರಿಸರ್ವ್ ರಿಪೋ ರೇಟ್ ಎಂದರೇನು, CRR ಎಂದರೇನು, ನೆಕ್ಸ್ಟ್ SLR ಎಂದರೇನು, ಇವಿಷ್ಟು ಕೂಡ ಇವು ನಾಲ್ಕನ್ನು ಕೂಡ ನೀವು ಇಂಪಾರ್ಟೆಂಟ್ ಆಗಿ ತಿಳ್ಕೊಬೇಕಾಗಿರುತ್ತೆ. ಈ ಒಂದು ಮಾಹಿತಿ ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊಂತ ನೆಕ್ಸ್ಟ್ 22ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ
ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ PhonePe ಅಥವಾ ಗೂಗಲ್ ಪೇಯಲ್ಲಿ 5 ರುಪೀಸನ್ನು ಡೊನೇಟ್ ಮಾಡಿ, ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು QR ಕೋಡ್ಗೂ ಕೂಡ ನೀವು 5 ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು QR ಕೋಡ್ಗೆ ಅಥವಾ ಈ ಒಂದು PhonePe ಅಥವಾ ಗೂಗಲ್ ಪೇಯಿಂದ 5 ರುಪೀಸನ್ನು ನಮಗೆ ಡೊನೇಟ್ ಮಾಡಿ ಹೆಲ್ಪ್ ಕೂಡ ಮಾಡ್ಬೋದು.
ಸ್ನೇಹಿತರೆ, RBI repo ದರ ಮತ್ತು ರಿಸರ್ವ್ ರಿಪೋ ದರವನ್ನು ಯಾವುದರ ಅಡಿಯಲ್ಲಿ ಬಳಸುತ್ತಾರೆ ಸ್ನೇಹಿತರೆ? RBIನ ರಿಪೋ ದರ ಮತ್ತು ರಿಸರ್ವ್ ರಿಪೋ ದರವನ್ನು ಯಾವುದರ ಅಡಿಯಲ್ಲಿ ಬಳಸಲಾಗುತ್ತದೆ ಅಂತಂದ್ರೆ 22ನೇ ಪ್ರಶ್ನೆಗೆ ಆಪ್ಷನ್ ಸಿ ಧ್ರುವತ್ವ ಹೊಂದಾಣಿಕೆ ಸೌಲಭ್ಯ ಸ್ನೇಹಿತರ. ಆಪ್ಷನ್ ಸಿ ಧ್ರುವತ್ವ ಹೊಂದಾಣಿಕೆಯ ಸೌಲಭ್ಯದ ಅಂಡರಲ್ಲಿ ಬಳಸಲಾಗುತ್ತದೆ. ನೆಕ್ಸ್ಟ್ 23ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಸ್ನೇಹಿತರೆ, ಊರ್ಜಿತ್ ಪಟೇಲ್ ಸಮಿತಿ ಯಾವುದಕ್ಕೆ ಸಂಬಂಧಿಸಿದೆ ಸ್ನೇಹಿತರೆ? ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತದೆ. ಊರ್ಜಿತ್ ಪಟೇಲ್ ಸಮಿತಿ ಯಾವುದಕ್ಕೆ ಸಂಬಂಧಿಸಿದೆ ಅಂತ ನೋಡೋದಾದ್ರೆ ಸ್ನೇಹಿತರೆ, ಆಪ್ಷನ್ ಎ ಹಣಕಾಸು ನೀತಿ ಸಮಿತಿ ಸ್ನೇಹಿತರೆ. ಆಪ್ಷನ್ ಎ ಹಣಕಾಸು ನೀತಿ ಸಮಿತಿಗೆ ಸಂಬಂಧಪಟ್ಟಿರುತ್ತೆ ಊರ್ಜಿತ್ ಪಟೇಲ್ ಸಮಿತಿಯು. ನೆಕ್ಸ್ಟ್ 24ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ನರಸಿಂಹನ ಸಮಿತಿ ಯಾವುದಕ್ಕೆ ಸಂಬಂಧಿಸಿದೆ ಸ್ನೇಹಿತರೆ? ನರಸಿಂಹನ ಸಮಿತಿ ಯಾವುದಕ್ಕೆ ಸಂಬಂಧಿಸಿದೆ ಅಂತ ನೋಡೋದಾದ್ರೆ ಆಪ್ಷನ್ ಸಿ ಬ್ಯಾಂಕಿಂಗ್ ವಲಯದ ಸುಧಾರಣೆ ಸ್ನೇಹಿತರೆ. ಆಪ್ಷನ್ ಸಿ ಬ್ಯಾಂಕಿಂಗ್ ವಲಯದಲ್ಲಿ ಸುಧಾರಣೆಯನ್ನ ತರಲಿಕ್ಕೆ ಈ ಒಂದು ನರಸಿಂಹನ ಸಮಿತಿಯನ್ನು ಕೂಡ ರಚಿಸಲಾಗಿರುತ್ತದೆ. ನೆಕ್ಸ್ಟ್ 25ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಸ್ನೇಹಿತರೆ, ಎಕ್ಸ್ಪ್ಯಾಂಡ್ ಸೆಬಿ, ಸೆಬಿಯನ್ನ ನಾವು ಬಿಡಿಸಿದಾಗ ಏನಾಗುತ್ತದೆ ಎಂದು ನೋಡಿದ್ರೆ, ಸೆಬಿಯ ಒಂದು ವಿಸ್ತೃತ ರೂಪ ಅಥವಾ ಎಕ್ಸ್ಪ್ಯಾನ್ಷನ್ ಅನ್ನ ನೋಡಿದ್ರೆ ಸ್ನೇಹಿತರೆ, ಸರಿಯಾದಂತಹ ಉತ್ತರ ಆಪ್ಷನ್ ಎ ಅಂತಂದ್ರೆ Security Exchange Board of India ಸ್ನೇಹಿತರೆ. Option A Security Exchange Board of India ಎಂದು ಕರೆಯಲಾಗುತ್ತದೆ ಸೆಬಿ ಎಂದರೆ. ನೆಕ್ಸ್ಟ್ 26ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಸೆಬಿಯ ಪ್ರಸ್ತುತ ಅಧ್ಯಕ್ಷಕರು ಯಾರು ಸ್ನೇಹಿತರೆ? ಸೆಬಿಯ ಪ್ರಸ್ತುತ ಅಧ್ಯಕ್ಷಕರು ಯಾರೆಂದು ನೋಡೋದಾದ್ರೆ ಆಪ್ಷನ್ ಸಿ ಮಾಧವಿಪುರಿ ಬುಜ್ ಸ್ನೇಹಿತರೆ. ಆಪ್ಷನ್ ಸಿ ಮಾಧವಿಪುರಿ ಬುಜ್ ಸರಿಯಾದಂಥ ಉತ್ತರವಾಗಿರುತ್ತೆ. ಸೆಬಿಯ ಪ್ರಸ್ತುತ ಇವರು ಅಧ್ಯಕ್ಷರಾಗಿ ಕಾರ್ಯವನ್ನ ನಿರ್ವಹಿಸುತ್ತಿರುತ್ತಾರೆ. ನೆಕ್ಸ್ಟ್ 27ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಸ್ನೇಹಿತರೆ, BSE ಷೇರುಗಳ ಮೌಲ್ಯವನ್ನ ಡ್ಯಾಶ್ ಸೂಚಿಸಲಾಗಿದೆ ಸ್ನೇಹಿತರೆ. BSE ಮತ್ತು NSE ಎಂದು ಬರುತ್ತದೆ, ಎರಡು ಷೇರುಗಳು ಬರುತ್ತದೆ. ಆ ಒಂದು ಷೇರುಗಳಲ್ಲಿ BSE ಷೇರಿನ ಮೌಲ್ಯವನ್ನ ಡ್ಯಾಶ್ ಸೂಚಿಸುತ್ತದೆ ಅಂತ ನೋಡಿದ್ರೆ ಸ್ನೇಹಿತರೆ, ಸರಿಯಾದಂಥ ಉತ್ತರ ಆಪ್ಷನ್ ಸಿ ಆಗಿರುತ್ತದೆ. ಅಂತಂದ್ರೆ ಒಂದು ಮಾತ್ರ ಸರಿಯಾಗಿರುತ್ತದೆ, ಒಂದು ಮಾತ್ರ ಸರಿಯಾಗಿರುತ್ತದೆ. ಅಂತಂದ್ರೆ ಸ್ನೇಹಿತರೆ ನಿಫ್ಟಿ 50 ಇದು ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ. ನೆಕ್ಸ್ಟ್ ಪ್ರಶ್ನೆ ಕಡೆಗೆ ಬರೋದಾದ್ರೆ ಸ್ನೇಹಿತರೆ, 28ನೇ ಪ್ರಶ್ನೆ, NASDAQ ಅಂತಂದ್ರೆ ಸ್ನೇಹಿತರೆ ಇದರ ಒಂದು ಅಡಿಯಲ್ಲಿ ನೋಂದಾವಣಿಯಾದಂಥ ಮೊದಲ ಕಂಪನಿ ಯಾವುದು ಸ್ನೇಹಿತರೆ? NASDAQ ಅಡಿಯಲ್ಲಿ ನೋಂದಾಯಿತವಾದಂಥ ಮೊದಲ ಕಂಪನಿ ಯಾವುದು ಅಂತ ನೋಡೋದಾದ್ರೆ ಸ್ನೇಹಿತರೆ ಆಪ್ಷನ್ ಬಿ ಇನ್ಫೋಸಿಸ್ ಸ್ನೇಹಿತರೆ. ಆಪ್ಷನ್ ಬಿ ಇನ್ಫೋಸಿಸ್ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ. ನೆಕ್ಸ್ಟ್ ನಾವು 29ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಭಾರತದಲ್ಲಿ ಮೊದಲ ಬಾರಿಗೆ ಆನ್ಲೈನ್ ಶೇರ್ ವ್ಯವಹಾರ ಪ್ರಾರಂಭಿಸಿದ್ದು ಸ್ನೇಹಿತರೆ, ಭಾರತದಲ್ಲಿ ಮೊದಲ ಬಾರಿಗೆ ಆನ್ಲೈನ್ ಶೇರ್ ವ್ಯವಹಾರವನ್ನು ಪ್ರಾರಂಭಿಸಿದವರು ಯಾರು ಅಂತಂದ್ರೆ ಆಪ್ಷನ್ ಬಿ NSE ಸ್ನೇಹಿತರೆ. ಆಪ್ಷನ್ ಬಿ NSE ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ ಸ್ನೇಹಿತರೆ 30ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಡಿಮ್ಯಾಟ್ ಅಕೌಂಟ್ ಎಂದರೇನು ಸ್ನೇಹಿತರೆ? ಡಿಮ್ಯಾಟ್ ಅಕೌಂಟ್ ಎಂದರೇನು ಅಂತ ನಾವು ನೋಡೋದಾದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಎ ಷೇರುಗಳ ವ್ಯವಹಾರವನ್ನ ನಿರ್ವಹಿಸಲು ತೆರೆಯಬೇಕಾದಂಥ ಒಂದು ಖಾತೆ ಸ್ನೇಹಿತರೆ. ಡಿಮ್ಯಾಟ್ ಅಕೌಂಟ್ ಎಂದರೆ ಷೇರುಗಳ ವ್ಯವಹಾರವನ್ನು ನಿರ್ವಹಿಸಲು ತೆರೆಯಬೇಕಾಗಿರುವಂಥ ಒಂದು ಖಾತೆ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ. ನೆಕ್ಸ್ಟ್ 31ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಸ್ನೇಹಿತರೆ, ಗೂಳಿ ಎಂದರೇನು? ಸ್ನೇಹಿತರೆ, ಗೂಳಿ ಎಂದರೆ ಇದು ತುಂಬ ಇಂಪಾರ್ಟೆಂಟ್ ಆದಂಥ ಪ್ರಶ್ನೆ ಆಗಿದೆ ಸ್ನೇಹಿತರೆ. ಇದು ಅತಿ ಹೆಚ್ಚು ಬಾರಿ ರಿಪೀಟೆಡ್ ಆದಂಥ ಪ್ರಶ್ನೆ ಕೂಡ ಆಗಿರುತ್ತದೆ. ಗೂಳಿ ಎಂದರೇನು ಅಂತ ನಾವು ನೋಡೋದಾದ್ರೆ ಸ್ನೇಹಿತರೆ, ಸರಿಯಾದಂಥ ಉತ್ತರ ಆಪ್ಷನ್ ಸಿ, ಭವಿಷ್ಯದಲ್ಲಿ ಷೇರು ಮಾರುಕಟ್ಟೆಯ ಮೌಲ್ಯ ಹೆಚ್ಚಾಗುತ್ತದೆ ಎಂದು ಸೂಚಿಸುವುದು ಸ್ನೇಹಿತರೆ. ಆಪ್ಷನ್ ಸಿ, ಭವಿಷ್ಯದಲ್ಲಿ ಷೇರು ಮಾರುಕಟ್ಟೆಯ ಮೌಲ್ಯ ಹೆಚ್ಚಾಗುತ್ತದೆ ಎಂದು ಸೂಚಿಸುವುದು, ಇದಕ್ಕೆ ಗೂಳಿ ಎಂದು ಕರೆಯಲಾಗುತ್ತದೆ. ನೆಕ್ಸ್ಟ್ 32ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಮುದ್ರಾದ ವಿಸ್ತೃತ ರೂಪ ಏನು ಸ್ನೇಹಿತರೆ? ಮುದ್ರಾ ಎಂದರೇನು ಅಂತ ಪ್ರಶ್ನೆ ಕೂಡ ಆಗಿರುತ್ತದೆ. ಸರಿಯಾದಂಥ ಉತ್ತರ option A, micro units development refinance agency ಸ್ನೇಹಿತರೆ. Micro units development refinance agency ಅಂತಂದ್ರೆ ಮುದ್ರಾ ಎಂದು ಇದರ ವಿಸ್ತೃತ ರೂಪ ಕೂಡ ಆಗಿರುತ್ತದೆ. ನೆಕ್ಸ್ಟ್ ನಾವು 33ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಭಾರತದಲ್ಲಿ ಹಣದುಬ್ಬರ ಮಾಪನ ಮಾಡುವವರು ಯಾರು ಸ್ನೇಹಿತರೆ? ಭಾರತದಲ್ಲಿ ಹಣದುಬ್ಬರವನ್ನ ಮಾಪನ ಮಾಡುವವರು ಯಾರು ಅಂತ ನೋಡೋದಾದ್ರೆ ಆಪ್ಷನ್ ಎ NSO ಸ್ನೇಹಿತರೆ. ಆಪ್ಷನ್ ಎ NSO ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ. ನೆಕ್ಸ್ಟ್ 33ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಭಾರತದಲ್ಲಿ ಹಣದುಬ್ಬರ ಮಾಪನ ಮಾಡುವವರು ಯಾರು ಸ್ನೇಹಿತರೆ? ಅದೇ ಪ್ರಶ್ನೆ ರಿಪೀಟೆಡ್ ಆಗಿದೆ. ಆಪ್ಷನ್ ಎ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ. ನೆಕ್ಸ್ಟ್ 34ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಫಿಲಿಪ್ಸ್ ರೇಖೆ ಯಾವುದಕ್ಕೆ ಸಂಬಂಧಿಸಿದೆ ಸ್ನೇಹಿತರೆ? ಫಿಲಿಪ್ಸ್ ರೇಖೆ ಯಾವುದಕ್ಕೆ ಸಂಬಂಧಿಸಿದೆ ಅಂತ ನೋಡೋದಾದ್ರೆ ಆಪ್ಷನ್ ಸಿ ಹಣದುಬ್ಬರದ ನೀರು ಅಂತಾರೆ ಸ್ನೇಹಿತರೆ, ಹಣದುಬ್ಬರ ಮತ್ತು ನಿರುದ್ಯೋಗದ ದರ ಸ್ನೇಹಿತರೆ. ಆಪ್ಷನ್ ಸಿ ಹಣದುಬ್ಬರ ಮತ್ತು ನಿರುದ್ಯೋಗದ ದರಕ್ಕೆ ಫಿಲಿಪ್ಸ್ ರೇಖೆ ಎಂದು ಕರೆಯಲಾಗುತ್ತದೆ. 35ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ನೇರ ತೆರಿಗೆಗೆ ಉದಾಹರಣೆ ಸ್ನೇಹಿತರೆ. ನೇರ ತೆರಿಗೆಗೆ ಉದಾಹರಣೆಯನ್ನ ನೋಡೋದಾದ್ರೆ ಸ್ನೇಹಿತರೆ, ಆಪ್ಷನ್ ಎ ಆದಾಯ ತೆರಿಗೆ ಸ್ನೇಹಿತರೆ. ಆಪ್ಷನ್ ಎ ಆದಾಯ ತೆರಿಗೆಯು ನೇರ ತೆರಿಗೆಯ ಒಂದು ಉದಾಹರಣೆ ಕೂಡ ಆಗಿರುತ್ತದೆ ಸ್ನೇಹಿತರೆ. ನಾವು GSTಯನ್ನು ನೋಡಿದ್ರೆ ಇದು ಕೂಡ ತುಂಬ ಎಕ್ಸಾಮ್ಸ್ಗಳಲ್ಲಿ ರಿಪೀಟೆಡ್ ಆದಂಥ ಪ್ರಶ್ನೆ ಆಗಿರುತ್ತದೆ ಸ್ನೇಹಿತರೆ. ಆಪ್ಷನ್ ಬಿ ಅಂತಂದ್ರೆ GST ಅನ್ನೋದು ಇದೊಂದು ಪರೋಕ್ಷ ತೆರಿಗೆ ಆಗಿರುತ್ತೆ ಅಥವಾ ಇಂಡೈರೆಕ್ಟ್ ಟ್ಯಾಕ್ಸ್ ಎಂದು ಕೂಡ ಕರೆಯಲಾಗುತ್ತದೆ. ಇದು ಕೂಡ ಇಂಪಾರ್ಟೆಂಟ್ ಆಗಿರುತ್ತದೆ. ನೆಕ್ಸ್ಟ್ ನಾವು 36ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, GST ಯಾವ ಒಂದು ತಿದ್ದುಪಡಿಯ ಮುಖಾಂತರ ಜಾರಿಗೆ ಬಂದಿತು ಸ್ನೇಹಿತರೆ? GST ಯಾವ ಒಂದು ತಿದ್ದುಪಡಿಯ ಮುಖಾಂತರ ಜಾರಿಗೆ ಬಂದಿತು ಎಂದು ನೋಡೋದಾದ್ರೆ ಸ್ನೇಹಿತರೆ, ಆಪ್ಷನ್ ಎ 101ನೇ ತಿದ್ದುಪಡಿ ಸ್ನೇಹಿತರೆ. 101ನೇ ತಿದ್ದುಪಡಿಯ ಮುಖಾಂತರ GSTಯು ಜಾರಿಗೆ ಬರುತ್ತದೆ ಸ್ನೇಹಿತರೆ. ಮೊಟ್ಟ ಮೊದಲ ಬಾರಿಗೆ ನಮ್ಮ ವಿಶ್ವದಲ್ಲೇ ಮೊಟ್ಟ ಮೊದಲ ಬಾರಿಗೆ GSTಯನ್ನು ಜಾರಿಗೆ ತಂದಂಥ ದೇಶ ಅಂತಂದರೆ ಫ್ರಾನ್ಸ್ ದೇಶ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ. ನೆಕ್ಸ್ಟ್ ನಾವು 37ನೇ ಪ್ರಶ್ನೆ ಕಡೆಗೆ ಬರೋದಾದರೆ, ಕಂದಾಯ ಕೊರತೆ ಎಂದರೇನು ಸ್ನೇಹಿತರೆ? ಕಂದಾಯ ಕೊರತೆ ಎಂದರೇನು ಅಂತ ನೋಡೋದಾದ್ರೆ ಆಪ್ಷನ್ ಬಿ ಕಂದಾಯ ವೆಚ್ಚ ಮೈನಸ್ is equal minus ಕಂದಾಯ ವರಮಾನ ಸ್ನೇಹಿತರೆ, ಕಂದಾಯ ವೆಚ್ಚ ಮೈನಸ್ ಕಂದಾಯ ವರಮಾನ ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ 38ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಬದಲಿ ಸರಕುಗಳಿಗೆ ಉದಾಹರಣೆ ಸ್ನೇಹಿತರೆ. ಬದಲಿ ಸರಕುಗಳಿಗೆ ಉದಾಹರಣೆ ಅಂತಂದ್ರೆ ಸ್ನೇಹಿತರೆ, ಈಗೇನಾದರೂ ಫಾರ್ ಎಕ್ಸಾಂಪಲ್ ಒಂದು ಮುಗಿದ ಹೋದ ನಂತರ ಮತ್ತೊಂದಕ್ಕೆ ನಾವು ಡಿಪೆಂಡ್ ಆಗುವಂಥದ್ದಕ್ಕೆ ಬದಲಿ ಸರಕುಗಳು ಎಂದು ಕರೆಯಲಾಗುತ್ತದೆ ಸ್ನೇಹಿತರೆ. 38ನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಅಂತಂದ್ರೆ 1 ಮತ್ತು 2 ಸರಿಯಾಗಿರುತ್ತೆ. ಆಪ್ಷನ್ ಡಿ ಸರಿಯಾದಂಥ ಉತ್ತರವಾಗಿರುತ್ತೆ. ಹೇಗೆ ಅಂತಂದ್ರೆ ಸ್ನೇಹಿತರೆ, ಈಗ ಕಾಫಿ ಕುಡಿಯುವಂಥವ್ರು ಕಾಫಿ ಇಲ್ಲದಿದ್ದ ಪಕ್ಷದಲ್ಲಿ ಟೀಯನ್ನು ಕೂಡ ಕುಡಿಯಬಹುದು, ಒಂದು ಆಪ್ಷನ್ ಆಗಿರುತ್ತೆ. ಪೆನ್ಸಿಲನ್ನು ಉಪಯೋಗಿಸುವವರು ಪೆನ್ನನ್ನು ಕೂಡ ಉಪಯೋಗಿಸಬಹುದು. ಹಾಗಾಗಿ ಒಂದರ ಬದಲಿಗೆ ಮತ್ತೊಂದು, ಹಾಗಾಗಿ ಬದಲಿ ಸರಕುಗಳಿಗೆ ಆಪ್ಷನ್ ಡಿ ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ 39ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, GDPಯ ವಿಸ್ತೃತ ರೂಪ ಏನು ಸ್ನೇಹಿತರೆ? GDPಯ ವಿಸ್ತೃತ ರೂಪ ಏನು ಅಂತಂದ್ರೆ ನಾವು ಆಪ್ಷನ್ 39ನೇ ಪ್ರಶ್ನೆಗೆ option A gross domestic product ಸ್ನೇಹಿತರೆ, option A gross domestic product ಎಂದು GDP ಅಂದರೆ ಕರೆಯಲಾಗುತ್ತದೆ. ನೆಕ್ಸ್ಟ್ ಸ್ನೇಹಿತರೆ, ನಾವು 40ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ NDPಯ ವಿಸ್ತೃತ ರೂಪ ಸ್ನೇಹಿತರೆ, NDPಯ ವಿಸ್ತೃತ ರೂಪವನ್ನು ನೋಡೋದಾದ್ರೆ option A net domestic product ಸ್ನೇಹಿತರೆ, option A net domestic product ಎಂದು NDPಯ ಒಂದು ವಿಸ್ತೃತ ರೂಪ ಆಗಿರುತ್ತದೆ. ನೆಕ್ಸ್ಟ್ ಸ್ನೇಹಿತರೆ, 41ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ IMFನ ಕೇಂದ್ರ ಕಚೇರಿ ಎಲ್ಲಿದೆ ಸ್ನೇಹಿತರೆ? IMFನ ಕೇಂದ್ರ ಕಚೇರಿಯನ್ನ ನಾವು ಎಲ್ಲಿ ಕಾಣಬಹುದಾಗಿದೆ ಅಂತ ನೋಡೋದಾದ್ರೆ 41ನೇ ಪ್ರಶ್ನೆಗೆ ಆಪ್ಷನ್ ಬಿ ವಾಷಿಂಗ್ಟನ್ DC ಸ್ನೇಹಿತರೆ, ಆಪ್ಷನ್ ಬಿ ವಾಷಿಂಗ್ಟನ್ DCಯಲ್ಲಿ IMFನ ಕೇಂದ್ರ ಕಚೇರಿಯನ್ನು ಕೂಡ ಕಾಣಬಹುದು. ನೆಕ್ಸ್ಟ್ 42ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಸ್ನೇಹಿತರೆ, WTOನ ಕೇಂದ್ರ ಕಚೇರಿ ಯಾವುದು ಸ್ನೇಹಿತರೆ? WTOನ ಕೇಂದ್ರ ಕಚೇರಿಯನ್ನ ನಾವು ಎಲ್ಲಿ ಕಾಣಬಹುದು ಅಂತಂದ್ರೆ ಆಪ್ಷನ್ ಸಿ ಜಿನೆವಾದಲ್ಲಿ ಕಾಣಬಹುದು ಸ್ನೇಹಿತರೆ. ಆಪ್ಷನ್ ಸಿ ಜಿನೆವಾದಲ್ಲಿ WTOನ ಒಂದು ಕೇಂದ್ರ ಕಚೇರಿಯನ್ನ ಕಾಣಬಹುದಾಗಿರುತ್ತದೆ. ಸ್ನೇಹಿತರೆ, ಕೃಷಿಗೆ ಆದ್ಯತೆ ಯಾವ ಒಂದು ಪಂಚವಾರ್ಷಿಕ ಯೋಜನೆಯಲ್ಲಿ ಜಾರಿಗೊಳಿಸಲಾಯಿತು ಸ್ನೇಹಿತರೆ? ಕೃಷಿಗೆ ಯಾವ ಒಂದು ಪಂಚವಾರ್ಷಿಕ ಯೋಜನೆಯಲ್ಲಿ ಜಾರಿಗೊಳಿಸಲಾಯಿತು ಅಂತಂದರೆ ಹೆಚ್ಚಿನ ಆದ್ಯತೆಯನ್ನ ನೀಡಲಾಯಿತು ಅಂತ ಪ್ರಶ್ನೆ ಆಗಿದೆ. ಸರಿಯಾದಂತಹ ಉತ್ತರ ಆಪ್ಷನ್ ಸಿ ಒಂದನೇ ಪಂಚವಾರ್ಷಿಕ ಯೋಜನೆ ಸ್ನೇಹಿತರೆ. ಆಪ್ಷನ್ ಸಿ ಒಂದನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಕೃಷಿಗೆ ಹೆಚ್ಚಿನ ಆದ್ಯತೆಯನ್ನು ಕೂಡ ನೀಡಲಾಗುತ್ತದೆ. ನೆಕ್ಸ್ಟ್ ಸ್ನೇಹಿತರೆ, ನಾವು ನೆಕ್ಸ್ಟ್ 44ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಸ್ನೇಹಿತರೆ, 14 ಬ್ಯಾಂಕ್ಗಳು ರಾಷ್ಟ್ರೀಕರಣವಾದವು ಯಾವ ಒಂದು ಪಂಚವಾರ್ಷಿಕ ಯೋಜನೆಯಲ್ಲಿ ಜಾರಿಗೆ ಬಂದವು ಅಂತ ಪ್ರಶ್ನೆ ಕೂಡ ಆಗಿರುತ್ತದೆ. ಸ್ನೇಹಿತರೆ, ಇಂದಿರಾ ಗಾಂಧಿ ಅವರು 1969ರಲ್ಲಿ ಈ ಒಂದು ಯೋಜನೆಯನ್ನ ಜಾರಿಗೆ ತರಲಾಗುತ್ತದೆ. ಆ ಒಂದು ಯೋಜನೆ ಯಾವುದು ಅಂತ ವಿದ್ಯಾರ್ಥಿಗಳು ಈ ಒಂದು ಸರಿಯಾದಂಥ ಉತ್ತರವನ್ನ ಕಮೆಂಟ್ ಮಾಡಿ ತಿಳಿಸ್ಬೇಕಾಗತ್ತೆ ಈ ಒಂದು ಪ್ರಶ್ನೆಗೆ. ಸ್ನೇಹಿತರೆ, ಹಿಂದಿನ ಒಂದು ವಿಡಿಯೋದಲ್ಲಿ ಕೊನೆಯ ಪ್ರಶ್ನೆಗೆ ಸರಿಯಾದಂಥ ಉತ್ತರವನ್ನ ಕಮೆಂಟ್ ಮಾಡಿದಂಥ ನನ್ನ ಎಲ್ಲ ಸ್ನೇಹಿತರಿಗೂ ಕೂಡ ನಮ್ಮ ಚಾನಲ್ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸ್ತಾ, ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಿರುವಂಥ ಅಭ್ಯರ್ಥಿಗಳಾಗಿದ್ದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಅತಿ ಮುಖ್ಯವಾಗಿ ನಮ್ಮ ಚಾನಲ್ ಕಡೆಯಿಂದ ನಿಮಗೆ police constable, PSI, PDO, SDA, FDA, ಗ್ರಾಮ ಲೆಕ್ಕಿಗ ಮತ್ತು ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಕೂಡ ಎಕ್ಸಾಮ್ ಪ್ರಿಪ್ರೇಷನ್ಸನ್ನು ಮಾಡಿಸಿಕೊಡಲಾಗುತ್ತದೆ. ಹಾಗಾಗಿ ವಿದ್ಯಾರ್ಥಿಗಳು ಆದಷ್ಟು ಬೇಗ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ಕ್ಲಾಸ್ ನಿಮಗೆ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ತಿಳ್ಕೊತ ನಮ್ಮ ಇವತ್ತಿನ ಈ ಒಂದು ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಆದಷ್ಟು ಇನ್ನೂ ಹೆಚ್ಚಿನ ಕಲಿಕೆಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀವಿ ಸ್ನೇಹಿತರೆ.
ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ PhonePe ಅಥವಾ ಗೂಗಲ್ ಪೇಯಲ್ಲಿ 5 ರುಪೀಸನ್ನು ಡೊನೇಟ್ ಮಾಡಿ, ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು QR ಕೋಡ್ಗೂ ಕೂಡ ನೀವು 5 ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು QR ಕೋಡ್ಗೆ ಅಥವಾ ಈ ಒಂದು PhonePe ಅಥವಾ ಗೂಗಲ್ ಪೇಯಿಂದ 5 ರುಪೀಸನ್ನು ನಮಗೆ ಡೊನೇಟ್ ಮಾಡಿ.